ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಇವತ್ತು ಬೆಂಗಳೂರಿನಲ್ಲಿ ವಿಶೇಷ ಹೋಮ ಹವನಗಳನ್ನು ನಡೆಸಲಾಗಿದೆ ಅನೇಕ ದೇವಸ್ಥಾನಗಳಲ್ಲಿ. ಈ ಹಿನ್ನೆಲೆಯಲ್ಲಿ ದಾಸರಹಳ್ಳಿಯ ಮಂಜುನಾಥನಗರದ ತೆಂಗಿನ ತೋಟದ ಆಂಜನೇಯ ದೇವಾಲಯದಲ್ಲೂ ಕೂಡ ವಿಶೇಷ ಅಲಂಕಾರವನ್ನು ಕೂಡ ಮಾಡಲಾಗಿತ್ತು. ಬೆಳಗ್ಗೆಯಿಂದ ಹೋಮ ಮತ್ತು ಪೂಜೆ ಹಾಗೂ ಪ್ರಸಾದ ವಿತರಣೆ ಕೂಡ ನಡೆದಿತ್ತು. ರಾಜಬೀದಿಗಳಲ್ಲೂ ಕೂಡ ಉತ್ಸವ ಮೂರ್ತಿಯ ಮೆರವಣಿಗೆ ಕೂಡ ಮಾಡಲಾಗಿದೆ. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ಮಂಜುನಾಥ್ ಹಾಗೇನೆ ಬಿಜೆಪಿ ಮುಖಂಡ ಸೌಂದರ್ಯ ಭರತ್ ಕೂಡ ಭಾಗಿಯಾಗಿದ್ದರು.
ಕಳೆದ ಐನೂರು ವರ್ಷಗಳ ಸತತ ಪ್ರಯತ್ನದ ಫಲವಾಗಿ ಸಾವಿರಾರು ಜನ ಕರಸೇವಕರ ಜೀವದಾನದಿಂದ, ಹಲವಾರು ಮಹನೀಯರ ಒಂದು ಮಹತ್ವದ ದೃಢವಾದ ನಿರ್ಧಾರದಿಂದ ಇವತ್ತು ನಮಗೆ ಭಾರತ ದೇಶಕ್ಕೆ ನಿಜಕ್ಕೂ ಒಂದು ಹದಿನೈ ಐನೂರು ವರ್ಷಗಳ ದಾಸ್ಯ ಬಿಡುಗಡೆಯಾಗಿ ಇವತ್ತೊಂದು ಸ್ವತಂತ್ರ ಬಂದಿದೆ ಅಂತಲೇ ಹೇಳ್ಬೇಕು. ಹಿಂದೂ ರಾಷ್ಟ್ರ ಎಂಬ ಎಂಬುದು ಇವತ್ತಿಂದ ಹಿಂದೂಗಳು ಹಿಂದೂ ರಾಷ್ಟ್ರದಲ್ಲಿ ಭಾರತೀಯರಾಗಿ ನಾವು ವಾಸ ಮಾಡ್ತಾ ಇದ್ದೀವಿ. ಇವತ್ತು ನಾವು ಭಾರತೀಯರು ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಆಗ್ತಾ ಇದೆ. ಯಾಕೆಂದ್ರೆ ಹಿಂದೂ ಭಾರತ ದೇಶಕ್ಕೆ ಇವತ್ತು ಸ್ವತಂತ್ರ ಸಿಕ್ಕಿದೆ ನಮಗೆ. ಐನೂರು ವರ್ಷಗಳ ಹೋರಾಟದ ಫಲವಾಗಿ ಇವತ್ತು ಸ್ವತಂತ್ರ ಸಿಕ್ಕಿದೆ. ಶ್ರೀರಾಮನ ಈ ಪುಣ್ಯಭೂಮಿಯಲ್ಲಿ ಜನಿಸಿದಂಥ ಮಹಾನ್ ಪುರುಷ, ಅವತಾರ ಪುರುಷ, ಆದರ್ಶವಾದಿ ಶ್ರೀರಾಮನ ಇವತ್ತು ಒಂದು ಪ್ರತಿಷ್ಠಾಪನೆ ಆಗ್ತಾ ಇದೆ ಅಯೋಧ್ಯೆಯಲ್ಲಿ. ಈ ಸಂದರ್ಭದಲ್ಲಿ ನಮ್ಮ ಬಾಗಲಗುಂಟೆ ವಾರ್ಡ್ನ ಮಂಜುನಾಥ್ ನಗರದಲ್ಲೂ ಸಹ ಹಲವಾರು ಪೂಜೆ ಪುರಸ್ಕಾರಗಳು ನಡೀತಾ ಇದೆ. ಇಂಥ ಒಂದು ಪೂಜಾ ಕೈಂಕರ್ಯದಲ್ಲಿ ಕಾರ್ಗೊ ಕಾರ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರೋದು ನಿಜಕ್ಕೂ ನನ್ನ ಯಾವುದೋ ಜನ್ಮದ ಪುಣ್ಯ ಅಂತ ನಾನು ಅನ್ಕೋತೀನಿ.
ಅನೇಕ ವರ್ಷಗಳಿಂದ ಅನೇಕ ಜನರ ಬಲಿದಾನ, ಅವರ ತ್ಯಾಗಗಳಿಂದ ಇವತ್ತು ನಾವೆಲ್ಲ ಸಂಭ್ರಮ ಪಡುವಂತ ದಿವಸ. ಪ್ರಭು ಶ್ರೀರಾಮಚಂದ್ರನ ಬಾಲರಾಮನ ವಿಗ್ರಹ ಇವತ್ತು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅವತ್ತು ಲವಕುಶರು ಸ್ಥಾಪನೆ ಮಾಡಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದಂಥ ಆ ಅಯೋಧ್ಯೆಯಲ್ಲಿ ಐನೂರು ವರ್ಷದ ಹಿಂದೆ ಏನೋ ಒಂದು ಆ, ನಾವು ಸಂಕಷ್ಟಕ್ಕೆ ಸಿಗ ಸಂಕಷ್ಟದಲ್ಲಿದ್ವೋ ಆ ಎಲ್ಲ ಕಷ್ಟಗಳು ದೂರವಾಗಿ ಅನೇಕ ಜನರ ಸತತ ಪ್ರಯತ್ನದಿಂದ ಇಂದು ನಮ್ಮ ಒಂದು ಪೀಳಿಗೆಯವರಿಗೆ ಸಂತಸದ ದಿನ ದಿನ ಆ ಬಾಲರಾಮ ಪ್ರತಿಷ್ಠೆಯಿಂದ ಇಡೀ ದೇಶಕ್ಕೆ ಸುಭಿಕ್ಷೆ ಉಂಟಾಗ್ಲಿ. ಆ ಅಯೋಧ್ಯೆಯಲ್ಲಿ ಪ್ರತಿಷ್ಠೆ ಆಗ್ತಿದ್ರು ಇಡೀ ದೇಶದಲ್ಲಿ ಎಲ್ಲ ಮೂಲೆಗಳಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಅಯೋಧ್ಯೆನ ರಾಮ ಮಂದಿರದ ಪ್ರತಿಷ್ಠಾಪನೆಯನ್ನು ನಾವೆಲ್ಲ ಸಂಭ್ರಮಾಚರಣೆ ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಅನ್ನದಾನಗಳನ್ನ ಮಾಡ್ತಾ ಅನೇಕರಿಗೆ ಇವತ್ತೇನು ಕೆಲಸಕ್ಕೆ ರಜೆ ಇಲ್ಲ ಅಂದ್ರೂ ಕೂಡ ಸ್ವತಃ ನಾವೆಲ್ಲರೂ ರಜೆ ಹಾಕಿ ಆ ನಮ್ಮದೇ ಒಂದು ಹಬ್ಬ ಇದೇ ದೇವಸ್ಥಾನದಲ್ಲಿ ರಾಮ ಪ್ರತಿಷ್ಠೆ ಆಗ್ತಾ ಇದೆ ಅನ್ನೋ ತರ ನಾವು ಅಷ್ಟು ವಿಜೃಂಭಣೆಯಿಂದ ಎಲ್ಲ ಕಡೆ ಆಚರಣೆ ಆಗ್ತಾ ಇದೆ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.